ಎಲ್ಲರಿಗೂ ನಮಸ್ಕಾರ. ನಕ್ಷತ್ರ ನುಡಿಯ ಪ್ರಿಯ ವೀಕ್ಷಕರಿಗೆ ಸ್ವಾಗತ. ರಾಜನ ಗುಣಗಳ ಪ್ರತಿರೂಪ, ಆತ್ಮವಿಶ್ವಾಸದ ಜೀವಂತ ರೂಪ, ಬೆಂಕಿಯಂತೆ ಹೊತ್ತಿ ಬೆಳಗುವ ಸಿಂಹರಾಶಿಯವರೇ, ಈ ಡಿಸೆಂಬರ್ ತಿಂಗಳು ನಿಮ್ಮ ಜೀವನದಲ್ಲಿ ಅತ್ಯಂತ ನಿರ್ಣಾಯಕವಾಗಿರುವ ಒಂದು ಪರಿವರ್ತನೆಯ ಪರ್ವ. ನಿಮ್ಮ ಗುಣಗಳೇ ನಿಮ್ಮ ಬಲ, ನಿಮ್ಮ ದೌರ್ಬಲ್ಯಗಳೇ ನಿಮ್ಮ ಪರೀಕ್ಷೆ. ಗ್ರಹಗಳ ಉತ್ತರಾಯಣ ಚಲನೆ, ಶುಕ್ರ ಬುಧನ ಸಂಚಾರ, ಶನಿಯ ಚತುರ್ಥ ದೃಷ್ಟಿ ಎಲ್ಲವೂ ಸೇರಿ ಈ ತಿಂಗಳು ನಿಮ್ಮ ಬದುಕಿನಲ್ಲಿ ಹೊಸ ಅಧ್ಯಾಯವನ್ನು ತೆಗೆದುಕೊಳ್ಳುವ ಸಮಯ. ಯಾರು ನಂಬಿಕಸ್ಥರು, ಯಾರು ನಿಮಗೆ ವಿರೋಧವಾಗಿ ಇರುವವರು, ಯಾವ ದಿಕ್ಕಿನಲ್ಲಿ ಹೆಜ್ಜೆ ಹಾಕಿದರೆ ಧನಲಾಭವಾಗುತ್ತದೆ, ಯಾವ ದಿಕ್ಕಿನಲ್ಲಿ ಎಚ್ಚರಿಕೆ ಬೇಕು, ಎಲ್ಲವನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾವು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತದೆ. ಹಾಗೆ ಯಾರೆಲ್ಲ ಸಿಂಹ ರಾಶಿಯವರಿದ್ದಾರೆ, ನಿಮ್ಮ ರಾಶಿಗೆ ಒಂದು ಲೈಕ್ ಕೊಡಿ, ನಮೋ ನಾರಾಯಣಾಯ ಎಂದು ಕಮೆಂಟ್ ಮಾಡಿ. ಸೂರ್ಯನಿಗೆ ಆಡಳಿತವಿರುವ ಸಿಂಹ ರಾಶಿಯವರು, ಇವರಿಗೆ ತಾಳ್ಮೆ ಸ್ವಲ್ಪ ಕಡಿಮೆ, ಆದರೆ ಹೃದಯ ತುಂಬಾ ಕೋಮಲ. ಮಾತನಾಡುವ ಮಾತಿಗೆ ತಾಕತ್ತು, ನಡಿಗೆ ರಾಜಭಾವ, ಕೈ ಹಾಕಿದ ಕೆಲಸದಲ್ಲಿ ನೇತೃತ್ವ, ಸ್ವಭಾವದಲ್ಲಿ ಪ್ರಾಮಾಣಿಕತೆ, ಕೀರ್ತಿಯ ಆಸೆ, ಹೆಮ್ಮೆ, ಪ್ರೀತಿಯಲ್ಲಿ ನಿಷ್ಠೆ, ಕುಟುಂಬದ ವಿಷಯದಲ್ಲಿ ರಾಕ್ಷಸ ಸ್ವಭಾವ. ಈ ಗುಣಗಳೇ ಈ ತಿಂಗಳು ನಿಮಗೆ ಹೇಗೆ ಒಳ್ಳೆಯದು, ಹೇಗೆ ಎಚ್ಚರಿಕೆಗೂ ಕಾರಣವಾಗುತ್ತದೆ ಅಂತ ನೋಡೋಣ. ಸೂರ್ಯನ ಸಂಚಾರ ನಿಮ್ಮ ಐದನೇ ಭಾವದಿಂದ ಆರನೇ ಭಾವಕ್ಕೆ ಸಾಗುವ ಸಮಯವಿದು. ಆದ್ದರಿಂದ ನಿರ್ಧಾರಗಳಲ್ಲಿ ಗಟ್ಟಿತನ, ಕೆಲಸದ ಜಾಗದಲ್ಲಿ ಸ್ಪರ್ಧೆ, ಆರೋಗ್ಯದಲ್ಲಿ ಒಮ್ಮೆಲೆ ಏರಿಳಿತ, ಮಕ್ಕಳ ವಿಷಯದಲ್ಲಿ ಚಿಂತೆ ಕಾಣಬಹುದು. ಆದರೆ ಸೂರ್ಯ ಶತ್ರುಬಾಧೆಗಳನ್ನು ಸೋಲಿಸುವ ಶಕ್ತಿ ನೀಡುವ. ಎಷ್ಟೇ ವಿರೋಧ ಬಂದರೂ ನಿಮ್ಮ ಮಾತೇ ಅಂತಿಮವಾಗಿರುತ್ತದೆ. ಶನಿ ನಿಮ್ಮ ಏಳನೇ ಮತ್ತು ಹತ್ತನೇ ಭವನಗಳನ್ನು ಪ್ರಭಾವಿಸುತ್ತಾ ಇರುವುದರಿಂದ ದಾಂಪತ್ಯದಲ್ಲಿ ಅನವಶ್ಯಕ ಮಾತುಗಳು ಬೇಡ. ವ್ಯವಹಾರದಲ್ಲಿ ಸಹಭಾಗಿಗಳಿಗೆ ಹೆಚ್ಚು ನಂಬಿಕೆ ಇಡಬೇಡಿ. ಉದ್ಯೋಗದಲ್ಲಿ ತಾಳ್ಮೆ ಅನಿವಾರ್ಯ. ಶನಿ ನಿರಂತರ ಪ್ರಯತ್ನ ನೀಡುವವರಿಗೆ ಆಶೀರ್ವಾದ ಕೊಡುತ್ತಾನೆ. ಆದರೆ ಶನಿಗೆ ಇಷ್ಟವಿಲ್ಲದು ಅಹಂಕಾರ. ಈ ತಿಂಗಳು ಅಹಂಕಾರ ಕಡಿಮೆ ಮಾಡಿದರೆ ನಿಮ್ಮ ದಾರಿ ಸುಲಭವಾಗುತ್ತದೆ. ಬುಧ ಗ್ರಹನಿಗೆ ಈ ತಿಂಗಳು ಕೆಲವು ಬಲಹೀನ ಸ್ಥಾನಗಳ ಪರಿಣಾಮ. ಆದ್ದರಿಂದ ಮಾತಿನಲ್ಲಿ ಜಾಗ್ರತೆ ಇರಬೇಕು. ಚಿಕ್ಕ ತಪ್ಪು ದೊಡ್ಡ ಗೊಂದಲಕ್ಕೆ ಕಾರಣವಾಗಬಹುದು. ವ್ಯವಹಾರಗಳಲ್ಲಿ ಡಾಕ್ಯುಮೆಂಟ್ ಚೆಕ್ ಮಾಡಬೇಕು. ಯಾವುದೇ ವ್ಯಾಪಾರ ವ್ಯವಹಾರಗಳಲ್ಲಿ ಸಹಿ ಹಾಕುವ ಮುನ್ನ ನೂರು ಬಾರಿ ಯೋಚಿಸಿ ಮುಂದೂಡಿ. ಯಾವುದೇ ಕೆಲಸ ಕಾರ್ಯವಾಗಲಿ ಗುರು ಹಿರಿಯರ ಅಥವಾ ಕುಟುಂಬದಲ್ಲಿ ಯಾರಾದರ ಸಲಹೆ ಪಡೆದು ಮುಂದೂಡಿ. ಆಗ ಯಶಸ್ಸು ನಿಮ್ಮದೇ. ಕುಟುಂಬದ ವಿಚಾರಗಳಲ್ಲಿ ತಪ್ಪರ್ಥ ಸಾಧ್ಯತೆಗಳು ಆಗುತ್ತದೆ. ಬುಧನಿಂದ ಆಗುವ ತಪ್ಪುಗಳು ಸಿಂಹರಾಶಿಯವರಿಗೆ ದೊಡ್ಡ ಸಮಸ್ಯೆಯಾಗಿ ತೋರುತ್ತದೆ. ಆದರೆ ಸಣ್ಣ ಜಾಗ್ರತೆ ಸಾಕು, ಇದರಿಂದ ನೀವು ಮುಕ್ತರಾಗಬಹುದು. ಶುಕ್ರಗ್ರಹ ನಾಲ್ಕನೇ ಭಾವದಲ್ಲಿ ಇರುವುದರಿಂದ ಕುಟುಂಬದಲ್ಲಿ ಒಡನಾಟ ಹೆಚ್ಚಾಗುವುದು, ಮನೆಯಲ್ಲಿ ಸೌಕರ್ಯಗಳು ಹೆಚ್ಚಾಗುವುದು, ಪ್ರೇಮ ಜೀವನದಲ್ಲಿ ಮಧುರತೆ, ವಾಹನ, ಜಾಗ, ಮನೆಯ ವಿಚಾರದಲ್ಲಿ ಪ್ಲಾನ್. ಶುಕ್ರ ನಿಮ್ಮ ರಾಶಿಗೆ ಈ ತಿಂಗಳು ಶುಭ ಫಲ ಬಿತ್ತುವ ಗ್ರಹ. ಡಿಸೆಂಬರ್ನಲ್ಲಿ ಸಿಂಹರಾಶಿಯವರಿಗೆ ಕೆಲಸದ ಜಾಗದಲ್ಲಿ ಹೊಣೆಗಾರಿಕೆ ಹೆಚ್ಚಳ, ಮೇಲಧಿಕಾರಿಗಳ ಗಮನ ನಿಮ್ಮ ಮೇಲೆ ಬೀರುತ್ತದೆ. ಉದ್ಯೋಗ ಬದಲಾವಣೆಗೆ ಅನುಕೂಲಕರವಾದ ಸಮಯವಿದು. ಇನ್ನು ವಿದೇಶ ಸಂಪರ್ಕಗಳಿಗೆ ಉತ್ತಮ ಅವಕಾಶ ದೊರೆಯುತ್ತದೆ. ವ್ಯಾಪಾರದಲ್ಲಿ ಹೊಸ ಒಡಂಬಡಿಕೆಗಳು ಸಹ ಬರಬಹುದು. ಆದರೆ ದೊಡ್ಡ ಹೂಡಿಕೆ ಮಾಡುವಾಗ ಶನಿ ಬುಧನ ಕಾರಣದಿಂದ ತಪ್ಪು ಮಾಡಬೇಡಿ. ಶನಿ ಬುಧರು ನಿಮ್ಮ ಕೆಲಸಗಳಲ್ಲಿ ಸ್ವಲ್ಪ ಅಡ್ಡಿಯನ್ನು ಉಂಟು ಮಾಡಬಹುದು. ಆದ್ದರಿಂದ ನೋಡಿ ಹುಷಾರಾಗಿ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳಿ. ಧನ ಪ್ರವೇಶ ನಿಧಾನವಾಗಿ ಆಗುತ್ತದೆ, ಆದರೆ ಖರ್ಚು ಜಾಸ್ತಿ ಆಗುವ ಸಾಧ್ಯತೆ. ವಾರದ ಅಂತ್ಯದಲ್ಲಿ ಲಾಭದ ಧೋರಣೆಯೇ ಹೆಚ್ಚಾಗುತ್ತದೆ, ಆದ್ದರಿಂದ ಜೋಪಾನ. ಇನ್ನು ಪ್ರೀತಿ ವೈವಾಹಿಕ ಕುಟುಂಬಕ್ಕೆ ಬಂದರೆ ಸೂರ್ಯ, ಶನಿ, ಶುಕ್ರ ಮೂರು ಗ್ರಹಗಳಿಂದಾಗಿ ಈ ತಿಂಗಳು ಪ್ರೀತಿ ಸಂಬಂಧಗಳಲ್ಲಿ ಮಿಶ್ರ ಫಲಗಳು ದೊರೆಯುತ್ತದೆ. ದಾಂಪತ್ಯದಲ್ಲಿ ಸಣ್ಣ ಗೊಂದಲಗಳು ಉಂಟಾಗುತ್ತದೆ ಹಾಗೂ ಸಂಸಾರದಲ್ಲಿ ಮಾತಿನ ಜಾಗ್ರತೆ ಬೇಕು. ಪ್ರೇಮ ಸಂಬಂಧದಲ್ಲಿ ತಪ್ಪು ಅರ್ಥ ಬರಬಾರದು, ಅದು ಮನಸ್ಸುಗಳನ್ನು ಒಡೆಯುವ ಸಾಧ್ಯತೆ ಇದೆ. ಇನ್ನು ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡುವಾಗ ನಿಮ್ಮ ಏಕಾಗ್ರತೆ ಹೆಚ್ಚಾಗುತ್ತದೆ. ಪರೀಕ್ಷೆಗಳಲ್ಲಿ ಉತ್ತಮ ಅಂಕೆಗಳನ್ನು ಸಹ ಪಡೆದುಕೊಳ್ಳುವಿರಿ. ಆದರೆ ಆರೋಗ್ಯದ ಕಡೆ ಸ್ವಲ್ಪ ಗಮನವಿರಲಿ. ಸೂರ್ಯನ ಕಾರಣದಿಂದಾಗಿ ತಲೆನೋವು, ರಕ್ತದ ಒತ್ತಡ, ನಿದ್ರೆ ಸಮಸ್ಯೆಯಂತಹ ಸಮಸ್ಯೆಗಳು ಉಂಟಾಗಬಹುದು. ಸಿಂಹರಾಶಿಯವರಿಗೆ ಮನಸ್ಸಿನಲ್ಲಿ ಒತ್ತಡವೇ ಹೆಚ್ಚು ಅನಿಸುವ ಸಮಯ. ಪ್ರಾಣಾಯಾಮ, ಧ್ಯಾನ, ನಿದ್ರೆಯ ಶಿಸ್ತು ಬಹಳ ಮುಖ್ಯವಾಗಿರುತ್ತದೆ. ಆದ್ದರಿಂದ ಪ್ರಾಣಾಯಾಮ, ಯೋಗ ಮಾಡುವುದರಿಂದ ಮನಸ್ಸು ಶಾಂತಿಯಾಗಿರುತ್ತದೆ. ಈ ತಿಂಗಳು ನಿಮಗೆ ವೃತ್ತಿಯಲ್ಲಿ ದೊಡ್ಡ ವ್ಯಕ್ತಿಯ ಸಹಕಾರ, ಮನೆಯಲ್ಲಿ ಐಶ್ವರ್ಯ, ವಿದೇಶ ಕೆಲಸಗಳು ಎಲ್ಲವೂ ಸುಗಮವಾಗಿ ಸಾಗುತ್ತದೆ. ಆದರೆ ನೀವು ಈ ತಿಂಗಳು ಎದುರಿಸಬೇಕಾದ ದೊಡ್ಡ ಪರೀಕ್ಷೆ ಏನೆಂದರೆ, ನಿಮಗೆ ಎದುರಾಗುವ ಒಂದು ಕಂಟಕವೇನೆಂದರೆ ನಿಮ್ಮ ಅಹಂಕಾರದ ಮಾತು ಹಾಗೂ ಕೊಟ್ಟ ಮಾತು ಪೂರ್ತಿ ಮಾಡದೇ ಇರುವುದು. ಶನಿಗೆ ನ್ಯಾಯ ತುಂಬ ಮುಖ್ಯ. ನ್ಯಾಯದಿಂದ ನಡೆದರೆ ಅಂತಹವರಿಗೆ ಶನಿ ತುಂಬ ಒಳ್ಳೆಯದನ್ನೇ ಮಾಡುತ್ತಾನೆ. ಹಾಗೂ ಹೊಸ ಒಡಂಬಡಿಕೆಯಲ್ಲಿ ಸಹಿ ಮಾಡಲು ಹೋಗಬೇಡಿ. ಯಾವುದೇ ನಿರ್ಧಾರವನ್ನು ಯೋಚನೆ ಮಾಡಿ ತೆಗೆದುಕೊಳ್ಳಿ. ಇದರಿಂದಾಗಿ ನೀವು ಹಲವಾರು ಸಮಸ್ಯೆಗಳಿಗೆ ಒಳಗಾಗಬೇಕಾಗುತ್ತದೆ. ಆದ್ದರಿಂದ ಜೋಪಾನವಾಗಿರಿ. ಈ ಎಲ್ಲ ಸಮಸ್ಯೆಗಳಿಂದ ನೀವು ಹೊರಬರಬೇಕಾದರೆ ರವಿವಾರ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ ಹಾಗೂ ಹನುಮಾನ್ ಚಾಲಿಸವನ್ನು ಪ್ರತಿನಿತ್ಯ ಪಠಿಸಿ. ಶಕ್ತಿ ದೇವತೆಗಳ ಸಾನ್ನಿಧ್ಯಕ್ಕೆ ಭೇಟಿ ನೀಡಿ. ರಾಹುಕಾಲದಲ್ಲಿ ನಿಂಬೆಹಣ್ಣಿನ ದೀಪವನ್ನು ಹಚ್ಚಿ. ಇದರಿಂದ ಬರುವ ಎಲ್ಲ ಸಮಸ್ಯೆಗಳಿಂದ ದೂರಾಗುತ್ತೀರಿ. ಸಿಂಹ ರಾಶಿಯವರೇ, ಈ ತಿಂಗಳು ನಿಮಗೆ ದೊಡ್ಡ ಪರೀಕ್ಷೆಯ ಜೊತೆಗೆ ದೊಡ್ಡ ಆಶೀರ್ವಾದವೂ ಇದೆ. ತಾಳ್ಮೆ, ಜಾಗ್ರತೆ, ಸೂರ್ಯನ ಶಕ್ತಿ ಈ ಮೂರು ನಿಮ್ಮನ್ನು ಎತ್ತರಕ್ಕೆ ಕರೆದುಕೊಂಡು ಹೋಗುತ್ತದೆ. ಈ ಡಿಸೆಂಬರ್ ನಿಮಗೆ ಚಿನ್ನದ ಅಧ್ಯಾಯವಾಗಲಿ. ನೀವು ಅಂದುಕೊಂಡ ಕೆಲಸ ಕಾರ್ಯಗಳೆಲ್ಲವೂ ಸುಗಮವಾಗಿ ಸಾಗಲಿ. ಈ ತಿಂಗಳು ನಿಮಗೆ ಎಲ್ಲವೂ ಒಳ್ಳೆಯದಾಗಲಿ ಎಂದು ಆಶಿಸುತ್ತಾ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದ.